ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಜಾತಕದಲ್ಲಿ ಕೆಲವೊಂದು ಬಾರಿ ಏನಾಗುತ್ತೆ, ಕೆಲಸ ಕಾರ್ಯಗಳು ಮುಂದುವರಿಯುವುದೇ ಇಲ್ಲ. ಕೆಲವೊಮ್ಮೆ ಮನೆ ಕಟ್ತೇವೆ, ಅರ್ಧದಲ್ಲೇ ನಿಂತು ಹೋಗುತ್ತೆ. ಯಾವುದೇ ಕೆಲಸ ಕಾರ್ಯಗಳು ಇನ್ನೇನು ಆಗುತ್ತೆ ಆಗುತ್ತೆ ಅನ್ನುವಾಗಲೇ ಅದು ಅಲ್ಲಿನೇ ಸ್ಟಾಪ್ ಆಗಿಬಿಡುತ್ತೆ. ಕೆಲವೊಂದು ಬಾರಿ ವ್ಯಾಪಾರಗಳು ಸ್ವಲ್ಪ ದಿನ ನಡೀತವೆ, ಮತ್ತೆ ವ್ಯಾಪಾರ ಬಂದಾಗುತ್ತೆ, ಮತ್ತೆ ಸ್ವಲ್ಪ ದಿನ ನಡೀತೆ, ಮತ್ತೆ ಸ್ಟಾಪ್ ಆಗಿಬಿಡುತ್ತೆ. ಕೆಲವೊಂದು ಬಾರಿ ಕೆಲಸ ಬಾರಿ ಬಾರಿಗೂ ಚೇಂಜ್ ಆಗ್ತಾನೆ ಹೋಗ್ತದೆ, ಎಲ್ಲಿ ಕೂಡ ಸ್ಟೇಬಲ್ ಆಗಿ ನಿರ್ಲಿಕ್ಕೆ ಬಿಡುವುದಿಲ್ಲ. ಕೆಲವೊಂದು ಬಾರಿ ನಾವು ಬಹಳಷ್ಟು ಪರಿಹಾರಗಳನ್ನು ಮಾಡ್ತೇವೆ, ಲಕ್ಷಗಟ್ಟಲೆ ಖರ್ಚು ಮಾಡಿ ಕೂಡ ಪರಿಹಾರ ಮಾಡ್ತೇವೆ, ಆದ್ರೂ ಕೂಡ ಪರಿಹಾರನೇ ಆಗಲ್ಲ. ಹಾಗಾದ್ರೆ ಈ ಸಂದರ್ಭದಲ್ಲಿ ಜಾತಕದಲ್ಲಿ ಯಾವ ಭಾವ, ಯಾವ ಪ್ಲಾನೆಟ್ಸ್ ಅಥವಾ ಯಾವ ರಾಶಿ ನಿಮಗೆ ಬಹಳ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಅನ್ನು ಕೊಡ್ತಾ ಉಂಟು, ಅದ್ರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನು ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮೆಲ್ಲ ಸಣ್ಣ ವಿಜ್ಞಾಪನೆ ಇದೆ. ಬರುವ ಸೆಪ್ಟೆಂಬರ್ ತಿಂಗಳ 5ನೇ ತಾರೀಕಿನಿಂದ ನಾವೊಂದು ಕ್ಲಾಸನ್ನು ಆರಂಭ ಮಾಡ್ತಾ ಇರ್ತೇವೆ. ಈ ಕ್ಲಾಸ್ ಬಂದು ವೇದಿಕ್ ವಾಸ್ತು, ಮಹಾವಾಸ್ತು ಮತ್ತೆ ಆಸ್ಟ್ರೋ ವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತಹ ಒಂದು ವಾಸ್ತು ಕೋರ್ಸ್ ಆಗಿರುತ್ತೆ. ಇದರಲ್ಲಿ ಜಾತಕವನ್ನ ನೋಡಿಕೊಂಡು ಯಾವ ತರ ನಾವು ಕಸ್ಟಮೈಸ್ ಆಗಿ ವಾಸ್ತುವನ್ನ ಮಾಡಿಕೊಳ್ಳಬಹುದು, ಆ ರಹಸ್ಯಗಳನ್ನು ಇಲ್ಲಿ ಕಲಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದೇ ತರ ಇದಕ್ಕೆ ಯಾರೆಲ್ಲ ಯಾರೆಲ್ಲ ಕ್ಲಾಸ್ಗೆ ಅಟೆಂಡ್ ಆಗ್ಲಿಕ್ಕೆ ಆಗ್ಲಿ ಅವ್ರಿಗೆಲ್ಲ ಎಲ್ಲರಿಗೂ ಕೂಡ ರೆಕಾರ್ಡಿಂಗ್ ಅಂತೂ ಪ್ರೊವೈಡ್ ಮಾಡಿಯೇ ಮಾಡ್ತೇವೆ. ಅದರ ಜೊತೆಗೆ ಈ ಕ್ಲಾಸ್ ಏನಿದೆ 24 ದಿನಗಳ ಕಾಲ ಇರುತ್ತೆ. ಝೂಮ್ ಆ್ಯಪ್ ಅಲ್ಲಿ ನಡೆಯುತ್ತೆ. ಸಂಜೆ 7 ಗಂಟೆಯಿಂದ 9 ಗಂಟೆವರೆಗೆ ಈ ಕ್ಲಾಸ್ ನಡೆಯುತ್ತೆ. ಆ ನಂತರ ಈ ಒಂದು ಡೀಟೇಲ್ ಏನಿದೆ, ಇದಕ್ಕಿಂತ ಹೆಚ್ಚಿನ ಡೀಟೇಲ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ದಯವಿಟ್ಟು ಅಲ್ಲಿ ಡೀಟೇಲ್ ಅನ್ನ ಪಿಕ್ ಮಾಡಿ. ಅಲ್ಲಿ ಕೆಳಗಡೆ ಎರಡು ನಂಬರ್ ಕೊಟ್ಟಿರ್ತೇನೆ, ಇಲ್ಲಿ ಕೂಡ ಕೆಳಗಡೆ ಎರಡು ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಯಾರಿಗೆಲ್ಲ ವಾಸ್ತುವಿನಲ್ಲಿ ಪ್ರೊಫೆಷನ್ ಮಾಡಬೇಕು, ಪ್ರೊಫೆಷನಲ್ ಆಗಿ ವಾಸ್ತುವಿನಲ್ಲಿ ಮುಂದುವರಿಬೇಕು ಅನ್ನೋ ತೀವ್ರ ಇಚ್ಛುಕರು ಯಾರಿರ್ತಾರೆ ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ದಯವಿಟ್ಟು ಬಂದು ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಒಂದೊಳ್ಳೆ ಟೂಲ್ಸ್ ನಿಮ್ಮ ಕೈಗೆ ಸೇರುತ್ತೆ, ಒಂದೊಳ್ಳೆ ರಹಸ್ಯಗಳನ್ನು ಕೂಡ ನೀವು ಕಲ್ತ್ಕೊಳ್ತೀರಾ. ಯಾವುದೇ ಕಾರಣ ಕೂಡ ಈ ಒಂದು ಅಪರ್ಚುನಿಟೀಸ್ ಅನ್ನ ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ಬೇಡಿ. ಜಾತಕದಲ್ಲಿ ಏನಾಗುತ್ತೆ, ಜಾತಕದಲ್ಲಿ 12 ಭಾವಗಳು, ಅದರಲ್ಲಿ ತನುಸ್ಥಾನ, ಧನುಸ್ಥಾನ, ಸಾರಿ ತನು, ಧನ, ಪರಾಕ್ರಮ, ಸುಖ, ಸುತ, ರಿಪು, ಕಳತ್ರ, ಆಯುಷ್ಯ, ಧರ್ಮ, ಕರ್ಮ, ಆಯ, ವ್ಯಯ, ಈ ತರ ಈ 12 ಭಾವಗಳು. ಓಕೆ, ಸೊ ಇಲ್ಲಿ ಏನಾಗುತ್ತೆ, ಪ್ರತಿಯೊಂದು ಭಾವದ ಅಧಿಪತಿಗೂ ಅದರದ್ದೇ ಆದಂತಹ ಆಟ್ರಿಬ್ಯೂಟ್ಸ್. ಈಗ ಸುಖಸ್ಥಾನದ ಅಧಿಪತಿ ಸುಖವನ್ನೇ ಕೊಡ್ಬೇಕಾತ, ಫಿಫ್ತ್ ಲಾರ್ಡ್ ಐದನೇ ಮನೆ ಅಧಿಪತಿ ನಿಮಗೆ ಮಕ್ಕಳನ್ನೇ ಕೊಡಬೇಕು ಅಥವಾ ನಿಮಗೆ ಮನೋರಂಜನೆ ಕೊಡಬೇಕಾತ, ಅದೇ ರೀತಿ ಧನಾಧಿಪತಿ ಹಣಕಾಸನ್ನೇ ಕೊಡಬೇಕು. ಈ ತರ ಎಲ್ಲಾ ರೀತಿಯಲ್ಲಿ ಅಟ್ರಿಬ್ಯೂಟ್ಸ್ ಪ್ರತಿ ಭಾವದ ಪ್ಲಾನೆಟ್ಸ್ಗೂ ಕೂಡ ಇದ್ದೇ ಇರುತ್ತೆ. ಅದರಲ್ಲಿ ತುಂಬಾ ಪೀಡಾಕಾರಕ ಅಂತ ನಾವು ಕರೆದಾಗ ಏನಾಗುತ್ತೆ, ಅದರಲ್ಲಿ 3 ಸ್ಥಾನಗಳನ್ನ ಹೇಳಿದ್ದಾರೆ. ಅದರಲ್ಲಿ ಒಂದು 6ನೇ ಮನೆ, ಒಂದು 8ನೇ ಮನೆ, ಒಂದು 12ನೇ ಮನೆ. ಈಗ 6ನೇ ಮನೆ ಏನಿದೆ ಅದು ಪೀಡೆ ಕೊಡುತ್ತೆ, ಬಟ್ ಅದು ಡಿಸ್ಪ್ಯೂಟ್ ಮಾಡುತ್ತೆ, ಅದು ಸೊಲ್ಯೂಷನ್ ಕೂಡ ಬೇಗನೆ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ಆದ್ರೆ 8ನೇ ಮನೆ ಒಂದಿದೆಯಲ್ವಾ, ಅದು ಏನು ಪೀಡೆ ಕೊಡುತ್ತಲ್ವಾ, ಅದೇ ಪೀಡೆ ನಮಗೆ ಬಹಳ ವಿಶೇಷ ರೀತಿಯಲ್ಲಿ ಲಾಂಗ್ ಟರ್ಮ್ ಆಗಿ ಅದು ಕಾಡುವಂಥದ್ದು.
ಪರಿಹಾರಗಳು ಬಹಳ ಬೇಗನೆ ದೊರೆಯದೆ ಹೋಗುವಂಥದ್ದು. ಪ್ರತಿಯೊಂದು ಬಾರಿ ಕೂಡ ಎಲ್ಲೊಂದ್ ಕಡೆ ನೀವು ಖಿನ್ನತೆಗೆ ಅದರ ಮುಖಾಂತರ ಒಳಗಾಗುವಂತ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಅದಕ್ಕೋಸ್ಕರ ಜಾತಕದಲ್ಲಿ ಎಂಟನೇ ಮನೆಯನ್ನು ಆಯುಷ್ಯ ಸ್ಥಾನ ಅಂತ ಕರೆದಿದೆ. ಅಂದ್ರೆ ನಮ್ಮ ಉಸಿರನ್ನು ನಿಲ್ಲಿಸುವಂತ ಕೆಲಸ ಮಾಡುವುದೇ ನಿಮ್ಮ ಎಂಟನೇ ಮನೆ. ಅದರ ಅರ್ಥ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಕೂಡ ನಿಲ್ಲಿಸುವಂತ ಕೆಲಸ ಮಾಡುವುದೇ ನಿಮ್ಮ ಎಂಟನೇ ಮನೆ. ಹಾಗಾದ್ರೆ ಎಂಟನೇ ಮನೆ ಒಂದಷ್ಟು ಪ್ರೊಟೆಕ್ಷನ್ ಮಾಡ್ಕೊಂಡಾಗ, ಒಂದಷ್ಟು ಪರಿಹಾರಗಳನ್ನು ಅದಕ್ಕೆ ಬೇಕಾಗಿ ಮಾಡ್ಕೊಂಡಾಗ ಮೇ ಬಿ ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತಹ ಯೋಗ ಭಾಗ್ಯ ನಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಈಗ ಅರ್ಥ ಮಾಡ್ಕೊಳ್ಬೇಕು, ಎಂಟನೇ ಮನೆ ಬರೀ ನೆಗೆಟಿವ್ ಅಲ್ಲ, ಅದು ಪಾಸಿಟಿವ್ ಕೂಡ ಹೌದು. ಯಾಕಂದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಎಂಟನೇ ಮನೆಯಿಂದ ಆಯುಷ್ಯವನ್ನ ನೋಡ್ತೇವೆ, ಉಸಿರು ನಿಲ್ಲಿಸುವಂತ ಕೆಲಸ ಅಂತೂ ಮಾಡಿಯೇ ಮಾಡುತ್ತೆ. ಬಟ್ ಅದ್ರ ಜೊತೆಗೆ ಆತ ನಿಮ್ಗೆ ಹಿರಿಯರಿಂದ ಬರ್ತಕ್ಕಂಥ ಪ್ರಾಪರ್ಟಿ ಇರ್ಬೋದು, ಇನ್ಶೂರೆನ್ಸ್ ಹಣ ಇರ್ಬೋದು, ಮತ್ತೆ ಅನ್ಅರ್ನ್ಡ್ ಮನಿ ಇರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ಸಂಪತ್ತು ಸಿಗ್ಬೇಕು ನಿಮ್ಗೆ, ಯಾರೋ ಬಿಟ್ಟು ಹೋಗಿರೋ ಅದು ಇರ್ಬೋದು, ಅಥವಾ ನಿಧಿ ಇರ್ಬೋದು, ಯಾವುದೋ ಒಂದು ರೂಪದಲ್ಲಿ ಅದು ಕೊಡ್ಬೇಕಾದ್ರೆ ಎಂಟನೇ ಮನೆ ಕೊಡುತ್ತೆ ನಿಮ್ಗೆ. ಎಂಟನೇ ಮನೆ ಪ್ರಾಡಕ್ಟಿವ್ ಸಿಸ್ಟಮ್ ಅದು. ನೀವೇನೆಲ್ಲ ಒಂದು ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಇಟ್ಕೊಂಡು ಪ್ರೊಡಕ್ಷನ್ ಮಾಡ್ತಾರೆ, ಅದೆಲ್ಲವೂ ಕೂಡ ಎಂಟನೇ ಮನೆಯಿಂದಲೇ ಬರುವಂತದ್ದು. ಬಟ್ ಪಾಸಿಟಿವ್ ಇದೆ, ನೆಗೆಟಿವ್ ಈ ತರ ಕೂಡ ಇದೆ. ಎಲ್ಲ ಒಂದ್ ಕಡೆ ನಮ್ಮ ಗ್ರಹಚಾರನೇ ಸರಿ ಇಲ್ಲ ಅಂದಾಗ ಎಂಟನೇ ಮನೆ ಅಧಿಪತಿ ಪೀಡೆ ಕೊಡ್ಲಿಕ್ಕೆ ಶುರು ಮಾಡಿದ್ರೆ ಅದಕ್ಕೆ ಪರಿಹಾರನೇ ಇರುವುದಿಲ್ಲ. ಎಷ್ಟೇ ಪರಿಹಾರಗಳನ್ನು ಮಾಡಿದ್ರು ಕೂಡ ಏನಾಗುತ್ತೆ, ಕೆಲವೊಂದು ಬಾರಿ ಕೆಲಸ ಮಾಡದೆ ಹೋಗ್ಬೋದು. ಅದಕ್ಕೋಸ್ಕರ ಹೇಳ್ತೀನಿ, ಎಂಟನೇ ನೋಡಿ, ನಾನು ಹೇಳಿದಂತ ಪ್ರಾಬ್ಲಮ್ಸ್ ಏನಾದ್ರು ಉಂಟು ಅಂತ ಆದಾಗ ಡೈರೆಕ್ಟ್ ಎಂಟನೇ ಮನೆಗೇನೆ ನೀವು ಪರಿಹಾರ ಮಾಡ್ಕೊಳ್ಬೇಕು, ಬೇರೆ ಪರಿಹಾರ ಬೇಕಾಗಿಲ್ಲ ಅಲ್ವಾ? ಏನೋ ನಾಗದೋಷ, ಅದು ದೋಷ, ಪಿತೃಬಾಧೆ, ನೋ ನೋ ನೋ, ಎಂಟನೇ ಮನೆಗೆ ಬೇಕಾಗಿಲ್ಲ. ಎಂಟನೇ ಮನೆ ಅಧಿಪತಿಗೇನೆ ಪರಿಹಾರ ಮಾಡಿದಾಗ ಅಥವಾ ಎಂಟನೇ ಮನೆ ಅಟ್ರಿಬ್ಯೂಟ್ಸ್ ಅನ್ನ ನೀವು ಫಾಲೋ ಮಾಡಿದಾಗ ಮೇ ಬಿ ಪರಿಹಾರಗಳು ಬಹಳ ಬೇಗನೆ ಆಗುವಂತ ಸಾಧ್ಯತೆಗಳು ಇದ್ದೇ ಇದೆ. ದೂಸರ ಎನಿಸದೆ, ಅಂದ್ರೆ ಯಾವುದೇ ಕಾರಣ ಕೂಡ ಇದರಲ್ಲಿ ಕನ್ಫ್ಯೂಷನ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳದೆ ಅದಕ್ಕೆ ಪರಿಹಾರವನ್ನ ಮಾಡ್ಕೊಳ್ಳಿ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ, ಕೇಳಿಸ್ಕೊಳ್ಳಿ. ಎಂಟನೇ ಮನೆ ಅಧಿಪತಿ ಏಯ್ತ್ ಲಾರ್ಡ್, ಎಂಟನೇ ಮನೆ ಅಧಿಪತಿ ಏಯ್ತ್ ಲಾರ್ಡ್ ಇರ್ತಾನಲ್ವಾ, ಆತ ಮೌನ. ಓಕೆ, ಆತ ಬಂದು ಆತನಿಗೆ ಉಪವಾಸ ಮಾಡಬೇಕು, ಆತನಿಗೆ ಮೆಡಿಟೇಷನ್ ಮಾಡ್ಬೇಕು. ಏನಿದ್ರು ಕೂಡ ಮೌನವಾಗಿರುವಂಥದ್ದು, ಉಪವಾಸ, ಹೊಟ್ಟೆ ಖಾಲಿ ಇರುವಂಥದ್ದು, ಆನಂತರ ಮೆಡಿಟೇಷನ್ ಮಾಡುವಂಥದ್ದು, ತುಂಬಾ ಯೋಚನೆ ತರ್ಲಿಕ್ಕೇನೆ ಇಲ್ಲ, ಒಂದೇ ಕಡೆ ಯೋಚನೆಯನ್ನ ಕ್ರಿಯೇಟ್ ಅದು ಬಂದು ಎಂಟನೇ ಮನೆ. ಜಾತಕದಲ್ಲಿ ಒಂದು ಎರಡನೇ ಮನೆ ಇದೆ. ಎರಡನೇ ಮನೆ ಏನ್ ಗೊತ್ತಾ? ವಾಣಿಸ್ಥಾನ, ಕುಟುಂಬ ಸ್ಥಾನ. ಅದರ ಜೊತೆಗೆ ಎರಡನೇ ಮನೆ ನಿಮ್ಮ ಧನಸ್ಥಾನ, ಅದರ ಜೊತೆಗೆ ಈಟಿಂಗ್ ಹ್ಯಾಬಿಟ್ಸ್. ಅದರ ಅಪೋಸಿಟ್ ಅಲ್ಲಿ ಎಂಟನೇ ಮನೆ ಇದೆ. ಎಂಟನೇ ಮನೆಯಲ್ಲಿ ಏನುಂಟು ಗೊತ್ತಾ? ಎರಡನೇ ಮನೆಯಲ್ಲಿ ಹಣ ಇದ್ದಾಗ ಎಂಟನೇ ಮನೆ ಕಳ್ಕೊಳ್ಳುವಂಥದ್ದು. ಎರಡನೇ ಮನೆಯಲ್ಲಿ ಕುಟುಂಬ ಇದ್ದಾಗ ಎಂಟನೇ ಮನೆಯಲ್ಲಿ ಕುಟುಂಬದ ಸದಸ್ಯರು ನಿಮ್ಮನ್ನ ಬಿಟ್ಟು ಹೋಗುವಂಥದ್ದು. ಎರಡನೇ ಮನೆಯಲ್ಲಿ ವಾಣಿ ಉಂಟು ಅಂತಾದಾಗ ಎಂಟನೇ ಮನೆಯಲ್ಲಿ ಮೌನ ಇದೆ. ಎರಡನೇ ಮನೆಯಲ್ಲಿ ನಿಮ್ಮ ಈಟಿಂಗ್ ಹ್ಯಾಬಿಟ್ಸ್ ಅಂತಾದಾಗ ಎಂಟನೇ ಮನೆಯಲ್ಲಿ ಉಪವಾಸ ಇದೆ. ಓಕೆನಾ? ಹಾಗಾದ್ರೆ ಎಂಟನೇ ಮನೆಯನ್ನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿಕ್ಕೆ ಅತ್ಯುತ್ತಮವಾದ ಪರಿಹಾರ ಅಂತ ಏನಂದ್ರೆ ಮೆಡಿಟೇಷನ್ ಅಲ್ವಾ? ಮೌನವಾಗಿರೋದು, ಮೆಡಿಟೇಷನ್ ಮಾಡೋದು. ದಿನಕ್ಕೆ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮೆಡಿಟೇಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಎಂಟನೇ ಮನೆ ಕ್ಲೆನ್ಸಿಂಗ್ ಆಗುತ್ತೆ. ಅಷ್ಟೇ ಅಲ್ಲ, ಉಪವಾಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಯಾವಾಗ ಉಪವಾಸ ಮಾಡಬೇಕು? ಎಂಟನೆಯ ಮನೆ ಏನಿದೆ ಅದಕ್ಕೆ ಕಾರಕತ್ವ ಶನಿಗೆ ಹೇಳಿದ್ದಾರೆ. ಹಾಗಾದ್ರೆ ಶನಿ ಮಹಾತ್ಮನ ದಿನ ಅಂದ್ರೆ ಶನಿವಾರ ದಿನ, ಶನಿವಾರ ದಿನ ನೀವು ಉಪವಾಸ ಮಾಡಿದಾಗ, ಈಗ ಶುಗರ್ ಇದ್ದವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂದು ಹೊತ್ತು ಪ್ರಯತ್ನ ಮಾಡ್ಬೋದು, ಪರವಾಗಿಲ್ಲ. ಏನು ಇಲ್ಲ ಅಂದ್ರೆ ಬೇರೆ ವಸ್ತುಗಳಿಂದ ಅನ್ನವನ್ನ ವರ್ಜಿತ ಮಾಡಿ ಪರವಾಗಿಲ್ಲ, ಅಷ್ಟಾದ್ರೂ ಮಾಡ್ಬೋದು ಶುಗರ್ ಇದ್ದವರು, ಓಕೆನಾ? ಅನ್ನ ವರ್ಜಿತ ಮಾಡಿ ಬೇರೆ ಏನಾದ್ರು ತಿನ್ಬೋದು, ಪರವಾಗಿಲ್ಲ, ಅಷ್ಟೊಂದು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಬೇರೆಯವರಿಗೆ ಆಗುವುದಾದ್ರೆ ಎರಡು ಹೊತ್ತು ಕೂಡ ಉಪವಾಸ ಮಾಡ್ಕೊಳ್ಳೋದು, ಮಧ್ಯಾಹ್ನ ರಾತ್ರಿ ಕೂಡ ಓಕೆ, ಅದು ಅತ್ಯುತ್ತಮವಾದ ರಿಸಲ್ಟ್ ಅನ್ನು ಕೊಡುತ್ತೆ. ಅಂದ್ರೆ ಹೊಟ್ಟೆಯನ್ನ ಖಾಲಿಯಾಗಿರಿಸುವುದು ಕೂಡ ಎಂಟನೇ ಮನೆಯ ಅತ್ಯುತ್ತಮವಾದ ಪರಿಹಾರ. ಈಗ ಉಪವಾಸ ಒಂದು ಶನಿವಾರ ಹೇಳಿದೆ, ಮತ್ತೆ ಯಾವಾಗ ಸಂಕಷ್ಟಿ ಬರುತ್ತೆ ಆ ದಿನ ಮಾಡಬೇಕು, ಏಕಾದಶಿ ಬರುತ್ತೆ ಆ ದಿನ ಮಾಡಬೇಕು. ಆವಾಗ ಏನಾಗುತ್ತೆ, ನಿಮ್ಮ ಎಂಟನೇ ಮನೆ ಬಹಳಷ್ಟು ಕ್ಲೆನ್ಸಿಂಗ್ ಆಗಿ ಅದರ ಅಧಿಪತಿಯಲ್ಲಿರ್ತಾನೆ, ಏನ್ ಸಮಸ್ಯೆ ಕ್ರಿಯೇಟ್ ಮಾಡ್ಬೇಕು ಆತ ಮಾಡಲ್ಲ, ತೊಂದರೆಯನ್ನ ಕ್ರಿಯೇಟ್ ಮಾಡಲ್ಲ, ಇದು 100%. ಆನಂತರ ಮೌನವ್ರತ ಸಾಧ್ಯ ಆದ್ರೆ ಒಂದು ದಿನದಲ್ಲಿ ಅರ್ಧ ಗಂಟೆನೋ ಒಂದು ಗಂಟೆ ಸುಮ್ಮನೆ ಕೂತ್ಕೊಳ್ಳೋದು, ನಮ್ಮ ಮೆಡಿಟೇಷನ್ ಮಾಡಿ ಕೂತ್ಕೊಳ್ಳೋದು ಪರವಾಗಿಲ್ಲ, ಇಲ್ಲ ಅಂದ್ರೆ ಕೂಡ ಸುಮ್ಮನೆ ಕೂತ್ಕೊಳ್ಳೋದು, ಮೌನ ವ್ರತ ಮಾಡೋದು. ಆವಾಗ ಕೂಡ ಏನಾಗುತ್ತೆ, ಎಂಟನೇ ಮನೆ ಆಟೋಮೆಟಿಕ್ಲಿ ಕ್ಲೆನ್ಸಿಂಗ್ ಆಗುತ್ತೆ. ಹಾಗಾದ್ರೆ ಎಂಟನೇ ಮನೆಯನ್ನು ಕ್ಲೆನ್ಸಿಂಗ್ ಮಾಡಬೇಕಾದ್ರೆ ಮೂರು ಉಪಾಯಗಳನ್ನು ಹೇಳಿದ್ದೇನೆ. ಒಂದು ಮೌನ ವ್ರತ, ಇನ್ನೊಂದು ಉಪವಾಸ, ಇನ್ನೊಂದು ಮೆಡಿಟೇಷನ್. ಹಾಗಾದ್ರೆ ಇದನ್ನ ಮಾಡ್ಕೊಳ್ಬೇಕು. ಆನಂತರ ಎಂಟನೇ ಮನೆ ಬಂದು ನಿಮ್ಮ ಇನ್ ಲಾಸ್, ಅಂದ್ರೆ ನಿಮ್ಮ ಅತ್ತೆಯ ಮನೆ. ಹಾಗಾದ್ರೆ ನಿಮ್ಮ ಅತ್ತೆಯ ಮನೆಯಲ್ಲಿ ಯಾರಿಗೆಲ್ಲ ಸ್ವಲ್ಪ ಮಟ್ಟಿಗೆ ತೊಂದರೆ ಇದೆ ಅವ್ರಿಗೆ ಹೆಲ್ಪ್ ಮಾಡಿ. ಅತ್ತೆ ಮನೆಯವ್ರ ಜೊತೆಗೆ ಯಾವುದೇ ರೀತಿಯಲ್ಲಿ ಪಂಗ ತಗೊಳ್ಳಿ, ಪಂಗ ತಗೊಳ್ಳೋದು ದುಶ್ಮನ್ ಮಾಡ್ಕೊಳ್ಬೇಡಿ ಅವ್ರ ಜೊತೆಗೆ. ಅವ್ರ ಜೊತೆಗೆ ಒಳ್ಳೆ ರಿಲೇಶನ್ಶಿಪ್ ಅನ್ನು ಮೇಂಟೈನ್ ಮಾಡಿ. ಇಲ್ಲ ಅಂದ್ರೆ ಅತ್ತೆ ಮನೆಯವರು ಎಲ್ಲೋ ಒಂದ್ ಕಡೆ ಮುನಿದು ಬಿಟ್ರೆ ನಿಮ್ಮ ಎಂಟನೇ ಮನೆ ಬೈ ಡಿಫಾಲ್ಟ್ ಆಗಿ ನೆಗೆಟಿವ್ ವೇಲಿದೆ ಆಕ್ಟಿವೇಟ್ ಆಗಿ ಇಲ್ಲದ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡುತ್ತೆ. ಅದಕ್ಕೋಸ್ಕರ ಏನೇ ಇದ್ರು ಕೂಡ ಅವ್ರಿಗೆ ನಮಸ್ಕಾರ ಹಾಕಿ. ತುಂಬಾ ಮಾತಾಡ್ಲಿಕ್ಕೆಲ್ಲ ಮಾತಾಡಬೇಡಿ, ಆದ್ರೆ ನಮಸ್ಕಾರ ಹಾಕಿ ತೊಂದರೆ ಇಲ್ಲ. ಈಗೇನಾಗುತ್ತೆ, ನ್ಯೂಕ್ಲಿಯರ್ ಫ್ಯಾಮಿಲಿ ಅಂದ್ರೆ ಎಲ್ಲ ದೂರ ದೂರ ಇರ್ತಾರೆ, ಅದು ವಿಷಯ ಬೇರೆ. ಒಂದು ವೇಳೆ ಇರುವುದಾದ್ರೆ ಅವ್ರ ಜೊತೆಗೆ ಒಳ್ಳೆ ಸಂಬಂಧಗಳನ್ನ ಮೇಂಟೈನ್ ಮಾಡಿ ಅಂತ ಹೇಳ್ತೇನೆ. ಅತ್ಯುತ್ತಮವಾದ ರಿಸಲ್ಟ್ ಅನ್ನು ಅನುಭವಿಸಲಿಕ್ಕೆ ನಿಮ್ಮಿಂದ 100% ಸಾಧ್ಯತೆ ಉಂಟಂದ್ರೆ ಅದಂತೂ ಆಗಿ ಆಗುತ್ತೆ, ಓಕೆನಾ? ಸೊ ಇಷ್ಟೆಲ್ಲ ನೀವು ಪರಿಹಾರಗಳನ್ನ ಮಾಡ್ಕೊಂಡಾಗ ಅಂದ್ರೆ ಇದೇ ತರ ನಮ್ಗೆ ಬೇಕಾದಾಗ, ಓಕೆನಾ? ಸೊ ಒಂದು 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 ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಮ್ಮ ಪಾಲಿಗೆ 100% ಕ್ರಿಯೇಟ್ ಅಂತೂ ಆಗಿ ಆಗುತ್ತೆ. ನಿಮ್ಮ ನಿಮ್ಮ ಜಾತಕದಲ್ಲಿ ಎಂಟನೇ ಮನೆ ಅಧಿಪತಿ ಎಲ್ಲಿ ಕೂತಿರ್ತಾನಲ್ವಾ, ಅಲ್ಲಿ ಎಲ್ಲವನ್ನು ಕೂಡ ನಿಷ್ಕ್ರಿಯ ಮಾಡಿಬಿಡ್ತಾನಾತ. ಎಲ್ಲವನ್ನು ಕೂಡ, ಯಾವುದನ್ನು ಕೂಡ ನಿಮ್ಗೆ ಕೊಡ್ಲಿಕ್ಕೆ ಇಷ್ಟಪಡಲ್ಲ, ಎಲ್ಲವನ್ನು ನಿಷ್ಕ್ರಿಯ ಮಾಡಿಬಿಡ್ತಾನೆ. ಕೆಲವೊಂದು ಬಾರಿ ಟ್ರಾನ್ಸ್ಫಾರ್ಮೇಶನ್ ಕೊಡ್ತಾನೆ, ಇದ್ದದ್ದನ್ನು ತೆಗೆದು ಬೇರೆನೆ ಕೊಡ್ತಾನೆ. ಆ ಪರಿಸ್ಥಿತಿ ಕೂಡ ಕೆಲವೊಂದು ಬಾರಿ ನಿರ್ಮಾಣ ಆಗುತ್ತೆ. ಎಂಟನೇ ಮನೆ ಅಧಿಪತಿ ಯಾವಾಗ ಕೆಲಸ ಮಾಡ್ತಾನೆ ಅದನ್ನು ನೆನ್ಪಿಟ್ಕೊಳ್ಳಿ. ನಿಮ್ಮ ವಯಸ್ಸು ಏನಿದೆ ಅಲ್ವಾ, ಅದು 8ನೇ ವಯಸ್ಸು, 18ನೇ ವಯಸ್ಸು, 28, 38, 48, 58, 68, 78, 88, ಈ ಸಮಯದಲ್ಲಿ ಎಂಟನೇ ಮನೆ ಬಹಳಷ್ಟು ಆಕ್ಟಿವೇಟ್ ಆಗುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ಯಾವಾಗೆಲ್ಲ ನಿಮ್ಗೆ ನಿಮ್ಮ ಆ ವಯಸ್ಸಲ್ಲಿ 8 ಆ್ಯಡ್ ಆಗ್ತಾ ಹೋಗುತ್ತೆ, ಆವಾಗೆಲ್ಲ ನಿಮ್ಗೆ ಸಂಕಟಗಳನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಅದರಲ್ಲಿ ಬಹಳ ಡೇಂಜರ್ ಇರುವಂತದ್ದು 48, ಓಕೆನಾ? ಈ 48 ಅಲ್ಲಿ ಇದೆಯಲ್ಲ ಬಹಳಷ್ಟು ಸಮಸ್ಯೆಗಳು ಉಂಟಾಗ್ತವೆ. ಅದಕ್ಕೋಸ್ಕರ ನೀವೇನಾದ್ರೂ 48ಗೆ ಕಾಲಿರಿಸುವುದಾದ್ರೆ ದಯವಿಟ್ಟು ನಿಮ್ಮ ಎಂಟನೇ ಮನೆಯನ್ನು ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಮೇ ಬಿ ನಿಮಗೆ ಪೀಡೆ ಏನು ಬರಬೇಕು ಅದು ಬರಲ್ಲ, ಓಕೆನಾ? ಹಾಗಾದ್ರೆ ಗೊತ್ತಾಯ್ತು, ಈಗ ಎಂಟನೇ ಮನೆ ಎಲ್ಲಿ ಕೂತು ಕೂಡ ಏನ್ ಮಾಡ್ತಾನೆ, ಆ ಭಾವನ ಆಲ್ಮೋಸ್ಟ್ ನಿಷ್ಕ್ರಿಯಗೊಳಿಸ್ತಾನೆ ಅಥವಾ ಅಲ್ಲಿ ಪರಿವರ್ತನೆಗಳನ್ನ ಉಂಟು ಮಾಡ್ತಾನೆ. ಕೆಲವೊಂದು ಬಾರಿ ಪೀಡೆಗಳನ್ನು ಕೂಡ ವಿಶೇಷ ರೀತಿಯಲ್ಲಿ ಕ್ರಿಯೇಟ್ ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್. ಹಾಗಾದ್ರೆ ಈಗ ಬಂದ್ಬೇಡ, ಈ 12 ರಾಶಿ ಮತ್ತೆ ಲಗ್ನದವ್ರಿಗೆ ಎಂಟನೇ ಮನೆಯಲ್ಲಿ ಯಾವ ರಾಶಿ ಬರುತ್ತೆ, ಹಾಗಾದ್ರೆ ಯಾವ ಧಾನ್ಯವನ್ನ ಅವ್ರು ದಾನ ಮಾಡ್ಬೇಕಾ ನೋಡಿ, ಒಂದಷ್ಟು ಪರಿಹಾರ ಹೇಳಿದ್ದೇನೆ, ಅದನ್ನಂತೂ ಮಾಡ್ಬೇಕಾಯ್ತಾ. ಆನಂತರ ಒಂದು ಧಾನ್ಯಗಳನ್ನ ಹೇಳ್ತೇನೆ, ಅದನ್ನು ಕೂಡ ನೀವು ಅದಕ್ಕೆ ಸಂಬಂಧಪಟ್ಟಂತ ದಿನ ನೀವು ಡೊನೇಟ್ ಮಾಡಿದಾಗ ಒಳ್ಳೆ ರಿಸಲ್ಟ್ ಅನ್ನ 100% ನೀವು ಪಡ್ಕೊಳ್ತೀರಾ. ಬಹಳ ಶಿಸ್ತುಬದ್ಧವಾಗಿ ತುಂಬಾ ನಂಬಿಕೆ ಇಟ್ಟು ಇದನ್ನ ಮಾಡ್ಕೊಂಡಾಗ ನನ್ನ ಲೆಕ್ಕದಲ್ಲಿ ಗೆಲುವು ಏನಿದೆ ಬಹಳ ಹತ್ತಿರದಲ್ಲೇ ಇರುತ್ತೆ, ನಿಮ್ಗೆ ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಈ ಪರಿಹಾರವನ್ನ ಲಗ್ನದಿಂದ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಗೊತ್ತಿಲ್ಲ ಸರ್ ಅಂದಾಗ ನೀವು ರಾಶಿಯಿಂದ ನೋಡಿ ಕೂಡ ಇದನ್ನ ಮಾಡ್ಬೋದು. ಈಗ ಮೇಷರಾಶಿ ಮತ್ತೆ ಮೇಷರಾಶಿ ಮೇಷ ಲಗ್ನ, ಕನ್ಯಾ ರಾಶಿ ಕನ್ಯಾ ಲಗ್ನ. ನೋಡಿ, ಈ ಡೀಟೇಲ್ ಅನ್ನ ನಾನು ನಿಮ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಅಲ್ಲಿಂದ ಖಂಡಿತ ಪಿಕ್ ಮಾಡಿ, ತೊಂದರೆ ಇಲ್ಲ. ಓಕೆನಾ? ಮೇಷರಾಶಿ ಮೇಷ ಲಗ್ನ, ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ತೊಗರಿಬೇಳೆಯನ್ನ 900 ಗ್ರಾಂ ಮಂಗಳವಾರ ದಿವಸ ದಾನ ಮಾಡಿ. ಅದೇ ರೀತಿ ವೃಷಭ ರಾಶಿ ವೃಷಭ ಲಗ್ನ, ಸಿಂಹರಾಶಿ ಸಿಂಹ ಲಗ್ನದವರಿಗೆ ಕಡಲೆಕಾಳನ್ನ ಗುರುವಾರ ದಿವಸ 300 ಗ್ರಾಂ ದಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಇದು ಒಳ್ಳೆ ರಿಸಲ್ಟ್ ಅನ್ನು ಕೊಡುತ್ತೆ. ಅದೇ ರೀತಿ ಮಿಥುನ ರಾಶಿ ಮಿಥುನ ರಾಶಿ ಮಿಥುನ ಲಗ್ನ, ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರಿಗೆ ಕಪ್ಪು ಎಳ್ಳು 800 ಗ್ರಾಂ ಕಪ್ಪು ಎಳ್ಳನ್ನ ಶನಿವಾರ ದಿವಸ ಡೊನೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಇದು ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ಆನಂತರ ತುಲಾ ರಾಶಿ ತುಲಾ ಲಗ್ನ, ಮೀನ ರಾಶಿ ಮೀನ ಲಗ್ನದವರಿಗೆ ಅವರೆಕಾಳನ್ನ 600 ಗ್ರಾಂ ಅವರೆಕಾಳು ಶುಕ್ರವಾರ ದಿವಸ ಡೊನೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಇದು ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ, ಕುಂಭರಾಶಿ ಕುಂಭ ಲಗ್ನದವರಿಗೆ ಹೆಸರು ಕಾಳು ಏನಿದೆ ಹೆಸರು ಕಾಳನ್ನ ಡೊನೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಅದು ಯಾವಾಗ? ಬುಧವಾರ ದಿವಸ. ಅದು ಎಷ್ಟು? 500 ಗ್ರಾಮ್ ಹೆಸರು ಕಾಳನ್ನ ಡೊನೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಇದು ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ಆನಂತರ ಧನುರಾಶಿಯವರು ಅಥವಾ ಧನುರ್ ಲಗ್ನ, ಧನುರಾಶಿ ಧನುರ್ ಲಗ್ನದವರು ಅಕ್ಕಿ, ಬಿಳಿ ಅಕ್ಕಿಯನ್ನ ದಾನ ಮಾಡಿ ಸೋಮವಾರ ದಿವಸ 2 ಕಿಲೋ ಬಿಳಿ ಅಕ್ಕಿಯನ್ನ ಸೋಮವಾರ ದಿವಸ ದಾನ ಮಾಡಿ, ಇದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕೊಡುತ್ತೆ. ಆನಂತರ ನಮ್ಮ ಮಕರ ಲಗ್ನದವರು ಏನ್ ಮಾಡ್ಬೇಕು? ಗೋಧಿ 1 ಕಿಲೋ ಗೋಧಿ ಅಥವಾ 10 ಕಿಲೋ ಗೋಧಿಯನ್ನ ಆದಿತ್ಯ ಅವ್ರ ದಿವಸ ಯಾರಿಗಾದ್ರೂ ಡೊನೇಟ್ ಮಾಡಿ ಅಂತ ಹೇಳ್ತೇನೆ. ಇದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಕೊಟ್ಟೆ ಕೊಡ್ತದೆ. ಹಾಗಾದ್ರೆ ಡ್ಯೂರೇಷನ್ ಎಷ್ಟು? 3 ತಿಂಗಳ ಕಾಲ ಇದನ್ನ ಮಾಡ್ಕೊಳ್ಬೇಕು. ಆ ಏನು ವಾರ ಹೇಳಿದ್ದೇನೆ ಆ ವಾರ 3 ತಿಂಗಳ ಕಾಲ ಕಂಟಿನ್ಯೂ ಮಾಡ್ಕೊಳ್ಬೇಕು. 3 ತಿಂಗಳ ಕಾಲದ ನಂತರ ಕೂಡ ನೀವು ಇದನ್ನ ಮಾಡ್ಕೊಂಡಾಗ ಲೈಫಲ್ಲಿ ಅದೇನು ಆಬ್ಸ್ಟಕಲ್ಸ್ ಬರಬೇಕು, ಅದೇನು ನಿಮ್ಗೆ ಪೀಡೆ ಆಗ್ಬೇಕು, ಅದೇನು ನಿಮ್ಮ ಕೆಲಸ ಮುಂದುವರಿತೇನಿಲ್ಲ ಸ್ಟ್ರಕ್ ಆಗ್ಬಿಟ್ಟಿದೆ ಅಂತ ಅದು ಮುಂದುವರಲಿಕ್ಕೆ ಶುರು ಆಗುತ್ತೆ. ಖಂಡಿತ ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ ಬಂದೇ ಬರುತ್ತೆ. ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ಲವೇ ಇಲ್ಲ. ನೋಡಿ, ಮಾತಾಡ್ಲಿಕ್ಕೆ ಹೋದ್ರೆ ಇದ್ರಲ್ಲಿ ತುಂಬಾ ವಿಷಯ ಇದೆ ಮಾತಾಡ್ಲಿಕ್ಕೆ, ಬಟ್ ನಾನಿವತ್ತು ಇಷ್ಟರಲ್ಲಿ ಇದನ್ನ ಮುಗಿಸ್ಬಿಡ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.